ಡೈಲಾಗ್ ಕೊನೆಗೂ. ಉಪಾಧ್ಯಕ್ಷರ ಸಿನಿಮಾ ನಿರೀಕ್ಷೆಗಿಂತ ಮೀರಿ ಅದ್ಭುತವಾಗಿದೆ ಅಂತ ಹೇಳ್ತೀನಿ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಬರೋವಂಥ ಪ್ರತಿಯೊಂದು ಪಾತ್ರನು ಇವ್ರು ಯಾರೋ ಹೆದರ್ಸಕ್ ಬರ್ತಾರೆ ಅಂತ ನಾವು ಅಂದ್ಕೊಳ್ತೀವಿ, ಅವ್ರು ನಗಿಸ್ಬಿಟ್ಟು ಹೋಗ್ತಾರೆ. ಇವ್ರು ಯಾರೋ ಡ್ಯಾನ್ಸ್ ಮಾಡಕ್ ಬರ್ತಾರೆ ಅಂದ್ಕೊಳ್ತೀವಿ, ಅವರು ನಗಿಸ್ಬಿಟ್ಟು ಹೋಗ್ತಾರೆ. ಹೀರೋಯಿನ್ ಕೇವಲ ಮುದ್ದು ಮುದ್ದಾಗಿರ್ತಾಳೆ ಅಂತ ಅಂದ್ಕೊಳ್ತೀವಿ, ಆಕೆ ಪಾತ್ರನೂ ನಗಿಸ್ಬಿಟ್ಟು ಹೋಗುತ್ತೆ. ಈ ರೀತಿ ಸಿನಿಮಾ ಪೂರ್ತಿ ಈ ಕಂಟೆಂಟ್ ಕೊನೆವರೆಗೂ ಜನ ಹೊಟ್ಟೆ ಹುಣ್ಣಾಗೋಷ್ಟು ನಗ್ತಾರೆ. ಈ ಸಿನಿಮಾಗೆ ನಾನು ತುಂಬ ಕನೆಕ್ಟ್ ಆಗದೆ ಬೇರೆ ರೀತಿಲಿ. ಕಾರಣ, ನನ್ನ ಅಣ್ಣ ನನ್ನ ಕುಟುಂಬದಲ್ಲಿ ಒಬ್ಬ ಕಾಮಿಡಿಯನ್ ಆಗಿ ಅಣ್ಣನ 100ನೇ ಸಿನಿಮಾದಲ್ಲಿ, ಮೊದಲನೇ ಸಿನಿಮಾದಲ್ಲಿ ನಾಯಕನಾಗಿ ಅಣ್ಣ ಆ್ಯಕ್ಟ್ ಮಾಡುವಾಗ ಅಣ್ಣನಿಗಿದ್ದಂಥ ಒಂದು ಡೆಡಿಕೇಶನ್ನು, ಅವನು ಪಟ್ಟಂಥ ಪರಿಶ್ರಮ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಜನ ಅಣ್ಣನ ಒಬ್ಬ ಕಾಮಿಡಿಯನ್ ಆಗಿ ಹೀರೋ ಆದಮೇಲೆ ಯಾವ ಥರ ಸ್ವೀಕರಿಸಿದ್ದಾರೆ ಅನ್ನೋದು ಕೂಡ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಸೊ ಮತ್ತೆ ಹಿಸ್ಟ್ರಿ ರಿಪೀಟ್ ಆಗಬೇಕು ಅಂತ ನನಗೆ ಆಸೆ. ಇವತ್ತಿನ ಉಪಾಧ್ಯಕ್ಷರು ನಾಳೆ ಅಧ್ಯಕ್ಷರಾಗೋ ರೇಂಜಿಗೆ ಸಿನಿಮಾ ಮಾಡಿದ್ದಾರೆ. ಉಮಾಪತಿ ಸರು, ಆಮೇಲೆ ಡೈರೆಕ್ಟ್ರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಹುಡುಗಿ ಕೂಡ ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾಳೆ ಹೀರೋಯಿನ್ನು. ಜಾಸ್ತಿ ಹೀರೋಗಳು, ಕಲಾವಿದರು, ಹೀರೋಯಿನ್ಗಳು ಕನ್ನಡದಲ್ಲಿ ಹೆಚ್ಚೆಚ್ಚಾಗಲಿ, ಹೆಚ್ಚೆಚ್ಚು ಸಿನಿಮಾಗಳು ತಯಾರಾಗಲಿ, ಜನರನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಇದು 100%, 100ಕ್ಕೆ 100% ಮಾರ್ಕ್ಸ್ ಕೊಡ್ಬೋದು ಈ ಸಿನಿಮಾ. ಅಷ್ಟು ಅದ್ಭುತವಾಗಿದೆ. Chikkanna ವ್ರು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. Oh my god, surprising element ಅಂತ ಉಪಾಧ್ಯಕ್ಷರ ಸಿನಿಮಾದಲ್ಲಿ ಏನಾದ್ರು ಇದ್ರೆ ಅದು ಫೈಟ್. Chikkanna ವ್ರು ನಗಿಸ್ತಾರೆ ಅಂತ ಎಲ್ಲರಿಗೂ ಗೊತ್ತಿತ್ತು, ಆದ್ರೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾಯಕಿ ಆವಾಗ ಸುಮ್ಮನೆ ತಮಾಷೆಗೆ ಹೇಳಿರ್ಬೋದು, ಶಾರುಖ್ ಖಾನ್ ಅಂತನೋ, ಗಣೇಶ್ ಅಂತನೋ, ಯಶ್ ಅಂತನೋ, ಸಮ್ಟೈಮ್ಸ್ ಒಳ್ಳೆ ಡ್ಯಾನ್ಸರ ಕಾಣ್ತಾರೆ. ಅದೊಂದು ಹೆಸರನ್ನ ನೀವು ಹೇಳೋದು ಮರ್ತ್ಬಿಟ್ರಿ. ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಎಂಟೈರ್ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ, ಒಳ್ಳೆ ಯಶಸ್ಸನ್ನ ಈ ಸಿನಿಮಾ ಸಿಗ್ಲಿ. ಕರಿಸುಬ್ಬು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಮೋಷನ್ ಸೀನಲ್ಲಿ ಅವ್ರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಅವ್ರನ್ನೂ ಚೆನ್ನಾಗಿ ನಿರ್ದೇಶಕರು ಬಳಸ್ಕೊಂಡಿದ್ದಾರೆ. ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ, ಗುಡ್ ಲಕ್, ನಮಸ್ತೆ. Once again congrats. Congrats.